ಸರ್, ಎಷ್ಟು ವರ್ಷದಿಂದ ಇದ್ದಾನೆ ರಾಹುಲ್ ನಿಮ್ಮ ಹತ್ರ?
ಅವನು ಎರಡು ವರ್ಷದ ಮೇಲೆ ಏಳು ತಿಂಗಳಾಯ್ತು. ಅವ್ನು ಬ ಅವ್ನು ಬಂದು ಆ್ಯಕ್ಚುಲಿ ಬಿಹಾರಿ ಅವನು.
ಹ್ಮ್ ಹ್ಮ್ ಹ್ಮ್
ನಾನು ಈ ಕೊರೋನಾ ಟೈಮಲ್ಲಿ ಹೋಟ್ಲ್ ಓಪನ್ ಮಾಡಿದೆ ಕೆಳಗಡೆ.
ಹ್ಮ್
ಓಪನ್ ಮಾಡಿದಾಗ ಪಾಪ ಬಂದ. ನನಗೆ ನನಗೂ ಆ ಟೈಮಲ್ಲಿ ಹೆಲ್ಪಿಗೆ ಬೇಕಾಗಿತ್ತು, ಸರಿಯಾದ ಟೈಮಲ್ಲಿ ಸಿಗ್ತಾ.
ಹ್ಮ್
ಅದು ಮಾಡೋ, ಇದು ಮಾಡೋ, ಅದು ತಂದು ಕೊಡು, ಇದು ತಂದು ಕೊಡು ಅಂತ ಮಾತಾಡಿ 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 ಅದು ಟ್ರೆಂಡ್ ಆಗೋಯಿತು.
ಅದೇ ಒಂದು ಟ್ರೆಂಡ್ ಆಯಿತು.
ನಾನು ಆಮೇಲೆ ಪ್ರತಿ ಅಡುಗೆಯಲ್ಲೂ ಮಾತಾಡಿದ್ದೀನಿ.
ಹ್ಮ್
ಇದೊಂದರಲ್ಲೇ ರಾಹುಲ್ಲ ಬಾರಪ್ಪ, ಅಲ್ಲಾಡ್ಸಪ್ಪ, ನೋಡಪ್ಪ, ಹೇಳಪ್ಪ ಅಂತ ಹೇಳಿಲ್ಲ.
<laughs> ಹಾಂ
ಪ್ರತಿ ಅಡುಗೆಯಲ್ಲೂ ನಾನು ಏನಂದರೆ, ನಮಗೂ ರೈಟ್ ಶೂಟಿಂಗ್ ಮಾಡ್ತಾಯಿದ್ರು.
ಹ್ಮ್
ಯಾವಾಗಲೂ ಏನೋ ಬೇಜಾರಾದಾಗ ಏನು ಮಾಡ್ತಿದ್ವಿ, ರಾತ್ರಿ ಹೊತ್ತು ಈ ಥರ ಮಾತುಗಳು ಆ ಥರ ಮಾತಾಡಿ ಮಾತಾಡಿ ಅದು ಜನಕ್ಕೆ ಇಷ್ಟ ಆಗಿಬಿಟ್ಟು, ರೀ ನಿಮ್ಮ ಮಾತೇ ಚಂದ ರೀ ಅಂತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಇದೆಲ್ಲ ಹೈಲೈಟ್ ಆಗಿಬಿಟ್ಟು ಸುಮಾರು ದಿನ ಆಯಿತು. ಈ ಶೂಟಿಂಗ್ ಮಾಡಿ ಒನ್ ಇಯರ್ ತ್ರೀ ಮಂತ್ಸ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಇವಾಗಂತೂ ಒನ್ ಮಂತಿಂದ ಓಡ್ತಾ ಇದೆ.
ಓಡ್ತಿದೆ, ಹೌದು.
ಅದು ಓಡಲಿ, ಎಲ್ಲ ಆಗಲಿ.
ಹಾಂ.
ನಾನು ಪಟ್ಟಿದ್ದ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ.
ಹ್ಮ್
ಆ ರಾಹುಲ್ಗೂ ಅಷ್ಟೇ, ಅವನ್ನ ನೋಡಿ ಆನಂದ ಪಡಿ, ಅವನ್ನ ಇರಿಟೇಟ್ ಮಾಡಿಬಿಡಿ.
ಹ್ಮ್
ಕೆಲಸ ಮಾಡ್ತಾಯಿರ್ತಾರೆ, ಅವ್ರು ಕೆಲಸ ಮಾಡ್ತಾಯಿರ್ತಾರೆ. ನಮ್ಮಲ್ಲೆಲ್ಲ ಹೆಂಗೆ ಅಂದರೆ, ಏನು ಬೇರೆ ಕೆಲಸ ಅಲ್ಲ ಇದು.
ಹ್ಮ್
ಒಂದು ಚೂರು ಕಾನ್ಷಿಯಸ್ ಈಗ ತಿರುಗಿದ್ರೆ ಸಾಕು, ತಳ ಅಂಟಿದ್ರೆ ಅಡುಗೆನೇ ಕೆಟ್ಟೋಗುತ್ತೆ. ಆಮೇಲೆ ತಪ್ಪು ತಪ್ಪು ಮಾತಾಡ್ತಾರೆ ಜನ, ತುಂಬ ಭಯ ಆಗುತ್ತೆ.
ಹ್ಮ್
ಇವಾಗ ಒಂದೇ ಸಲ ನಾವು ಬಾಣಲಿ ಹದಿನೈದು ಪ್ಲೇಟ್ ಹಾಕ್ತೀವಿ.
ಹ್ಮ್
ಹದಿನೈದು ಪ್ಲೇಟ್ ಹಾಕಿ ತೆಗೆದ್ರೆ ಹದಿನೈದು ನಿಮಿಷ ಆಗುತ್ತೆ. ತಿರ್ಗಾ ಇನ್ನೊಂದು ಸಲ ಹಾಕಿದ್ರೆ ಹದಿನೈದು ನಿಮಿಷ ಆಗುತ್ತೆ.
ಹ್ಮ್
ಇವತ್ತು ತಾಳ್ಮೆ ಇಲ್ಲ.
ಹ್ಮ್ ಹ್ಮ್
ನಾವು ಎರಡೆರಡು ಬಾಣಲಿ ಇಟ್ಕೊಂಡಿದ್ದೀವಿ, ಮೂವತ್ತು ಪ್ಲೇಟ್ ಮಾಡ್ಬೋದು.
ಹ್ಮ್ ಆಗಲ್ಲ.
ಒಂದೇ ಸಲ ಅರವತ್ತು ಪ್ಲೇಟ್ ಮಾಡೋಕ್ಕಾಗಲ್ಲ. ಆಮೇಲೆ ಮೆತ್ತಗಾಗ್ಬಿಡುತ್ತೆ, ಸಾಫ್ಟ್ನೆಸ್.
ಹ್ಮ್ ಹ್ಮ್
ನಾವು ಏನು ರಸ್ಕ್ ಇರುತ್ತೆ, ಹಂಗಿರುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದು ಎಲ್ಲ ಯಾ ನಿನ್ನ ರಸ್ಕು ಎಲ್ಲಿ ಚಟಾಪಟ ಅಂತಾರೆ.
ಹ್ಮ್ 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 ಕೊಡ್ಬೇಕು, ಹೌದು ನಿಜ.
ಅದಕ್ಕೆಲ್ಲದಕ್ಕೂ ಆನ್ಸರ್ ಕೊಡಬೇಕಲ್ವಾ? ನಾವು ಏನಂದರೆ ಮಾಡ್ತಾಯಿರ್ತೀವಿ, ಕೊಡ್ತಾಯಿರ್ತೀವಿ, ಮಾಡ್ತಾಯಿರ್ತೀವಿ, ಕೊಡ್ತಾಯಿರ್ತೀವಿ. ಆಮೇಲೆ ನಮ್ಮಲ್ಲಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೆಡಿ ಮಾಡಿ ಇಕ್ಕಿರ್ತೀವಿ ನಾವು.
ಹ್ಮ್
ಈ bellulli kabab ಒಂದೇ ಸ್ವಲ್ಪ kabab ಅನ್ನೋದು ಆಯಿಲೆಲ್ಲ ಕೆತ್ಕೊಡ್ಬೇಕು. ಮನೆಗೆ ತೊಗೊಂಡೋದ್ರು ತಿನ್ನೋಕ್ಕಾಗಲ್ಲ.
ಹ್ಮ್ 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 ಇಲ್ಲ ಸರಿ.
ಅಲ್ಲೇ ಸುಡಿ, ಇಲ್ಲೇ ಕೊಡಿ, ಆವಾಗಲೇ ಅದು ಮಜಾ.
ಹ್ಮ್. ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಸರ್ ಹೋಟೆಲ್?
ನಮ್ಮದು ದಿನಚರಿ ಏನು ಅಂದರೆ ದಿನ ಆರು ಗಂಟೆ, ಬೆಳಿಗ್ಗೆ ಆರು ಗಂಟೆಗೆ ಬಂದು ನಾವು ಮಸಾಲೆಗಳು ಹಾಕಿ ಯಾವುದೋ ಪೌಡ್ರಸ್ ಯೂಸ್ ಮಾಡೋಲ್ಲ.
ಬೆಳಿಗ್ಗೆ. ಹ್ಮ್ ಹ್ಮ್ ಹ್ಮ್
ಎಲ್ಲ ನಾವು ರಾ ಮೆಟೀರಿಯಲ್, ರಾ ಐಟಮ್ಸೇ ತೊಗೊತೀವಿ, ಹುರ್ಕೋತೀವಿ.
ಹ್ಮ್
ಹಳೇ ಕಾಲದ ಶೈಲಿಯಲ್ಲೇ ಅಡುಗೆ ಮಾಡುತ್ತೇವೆ.
ಹ್ಮ್
ಅದು ಒಂದು ಒಂಬತ್ತು ಗಂಟೆವರೆಗೂ ಮಸಾಲೆ ಡ್ಯೂಟಿ ಇರುತ್ತೆ. ರುಬ್ಬೋದು ಗಿಬ್ಬೋದು, ರುಬ್ಬಿಂಗ್ಸು ಅದೆಲ್ಲ ಕಟ್ಟಿಂಗ್ಸು ಎಲ್ಲ ಅವಾಗಿರುತ್ತೆ.
ಹ್ಮ್ ಹ್ಮ್
ಎಂಟೂವರೆ ಒಂಬತ್ತಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿರ್ತೀವಿ.
ಹ್ಮ್
ಅನ್ನ ಮಾಡೋದ್ರಲ್ಲಿ ಹನ್ನೊಂದು ಗಂಟೆಗೆ ಕಂಪ್ಲೀಟ್ ಆಗುತ್ತೆ.
ಹ್ಮ್
ಸೊ ಆ ಥರ ನಮ್ಮದು ಇದೇ ದಿನ ನಡೀತಾ ಇರುತ್ತೆ.
ಹ್ಮ್
ಈಗ ನಾಲ್ಕೂವರೆ ಆದರೂ ಬರ್ತಾರೆ, ಐದು ಗಂಟೆ ಆದರೂ ಬರ್ತಾರೆ.
ಬರ್ತಾರೆ.
ತಿರ್ಗಾ ಈವ್ನಿಂಗ್ ಸಿಕ್ಸ್ ತರ್ಟಿಗೆ ರೆಡಿ ಮಾಡ್ಕೋಬೇಕಲ್ಲ ತಿರ್ಗಾ ಫುಡ್ಡು, ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ರಾತ್ರಿ ಎಷ್ಟು ಗಂಟೆವರೆಗೆ ಇರುತ್ತೆ ಸರ್?
ಹನ್ನೊಂದು ಗಂಟೆ ಇರುತ್ತೆ, ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ ಮನೆಗೆ ಹೋಗೋಕ್ಕೆ.
ಹ್ಮ್ ಹ್ಮ್
ಆ ಉದ್ದೇಶಕ್ಕೋಸ್ಕರ ನಾನು ಖರ್ಚು ಮಾಡಿ ಮನೆ ಕಟ್ಕೊಂಡು ನಾನು ಆರಾಮಾಗಿ ಇರಬೇಕು.
ಹ್ಮ್ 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 ಹ್ಮ್
ಕೆಳಗಡೆ ಹೋಗೋಕ್ಕಾಗಲಿ, ಒಂದು ಟಿಫನ್ಗಾಗಲಿ, ಕಾಫಿಗಾಗಲಿ ಎಲ್ಲಿಗೂ ಹೋಗೋಕ್ಕಾಗ್ತಿಲ್ಲ.
ಹ್ಮ್
ಎರಡು ವರ್ಷದ ಮೇಲೆ, ಎರಡು ವರ್ಷ ಎರಡು ವರ್ಷದಿಂದ ಆ ರಿಲ್ಯಾಕ್ಸ್ನೆಸ್ಗೋಸ್ಕರ ನಾನು ಸ್ವಂತ ಮನೆ ಬಿಟ್ಟು ಈ ಮನೆ ಕಟ್ಕೊಂಡ್ಬಂದಿದ್ದೀನಿ.
ಓಕೆ. ಹ್ಮ್ ಹ್ಮ್
ಸೊ ಇಲ್ಲಿ ದೇವ್ರು ಕೊಟ್ಟಿದ್ದಾನೆ, ಪ್ರೀತಿಯಿಂದ ತೊಗೊಂಡಿದ್ದಾನೆ, ಸ್ವೀಕರಣೆ ಮಾಡೋಣ. ಎಲ್ಲನೂ ಪ್ಲಸ್ಸು ಇರುತ್ತೆ, ಮೈನಸ್ಸು ಇರುತ್ತೆ.
ಇರುತ್ತೆ, ಹೌದು.
ನಾವು ಹೆಂಗೆ ತಗ್ಗಿ ಬಗ್ಗಿ ಹೋಗ್ತೀವಿ ಅದು ಶಾಶ್ವತ.
ಹ್ಮ್
ನಾವು ಎಡ್ವೈಟ್ ತೋರಿಸ್ಕೊಂಡು ಹೋದರೆ ದೇವರಲ್ಲೇ ಸ್ಮ್ಯಾ. ಇನ್ನೂ ಹೇಳ್ತೀವಿ, ಇನ್ನೂ ಕೇಳ್ತೀವಿ, ಇನ್ನೂ ಕೇಳಿ ಮಾಡಿಕೊಡ್ತೀನಿ.
ಹಾಂ.
ನಾನು ಯಾವತ್ತೂ ಜಂಬ ಪಡಲ್ಲ, ಬೇಜಾರು ಮಾಡ್ಕೊಳಲ್ಲ. ಅದೇ ಯಾವುದೋ ಸಮಯ ಸಂದರ್ಭ ಇದ್ದೇ ಇರುತ್ತಲ್ಲ ಪ್ರತಿಯೊಂದು ಮನುಷ್ಯನಿಗೂ ಆ ತಾಳ್ಮೆ ಅನ್ನೋದು ಒಂದು ಎಲ್ಲೋ ಒಂದು ಕಡೆ ಸ್ವಲ್ಪ ಇದಾಗುತ್ತೆ. ಅದೇನೋ ನಾವು ಅಂದಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಒನ್ ಮೋರ್ ಒನ್ ಮೋರ್ Chandru ಹೇಳ್ತಾ ಇರ್ತೀನಿ. ಬೆಳ್ಳುಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.